ದೊಡ್ಡವರ ದಾರಿಯಲ್ಲಿ ಸಾಗಬೇಕು, ಅದು ದೊಡ್ಡ ಗುರಿಗೆ ನಮ್ಮನ್ನು ತಲುಪಿಸುತ್ತೆ. ಆದರೆ ಅದು ಸುಲಭದ್ದೇನೂ ಅಲ್ಲ. ಆ ದಾರಿಯಲ್ಲಿ ಕಲ್ಲುಗಳಿವೆ, ಮುಳ್ಳುಗಳಿವೆ, ದಾರಿ ಸವೆದ ದಾರಿಯೂ ಆಗಿರಲಾರದು. ಕಷ್ಟಪಟ್ಟು ಸಾಗಿದರೆ ಮಾತ್ರ ಗುರಿಯನ್ನು ತಲುಪೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ದೊಡ್ಡವರ ದಾರಿಯಲ್ಲಿ ಸಾಗಬೇಕು ಅಂತ ಗೊತ್ತಿದ್ದರೂ ದಾರಿ ಸಾಗದೆ ಕುಳಿತು ಬಿಡ್ತೇವೆ. ಯಾಕೆಂದರೆ ಅದು ಅಸಾಧ್ಯ ಅನ್ನುವ ಕಾರಣಕ್ಕೆ, ಅಲ್ಲಿಯವರೆಗೆ ತಲುಪೋದಕ್ಕಾಗೋದಿಲ್ಲ ಅನ್ನುವ ಕಾರಣಕ್ಕೆ, ನಾನು ಅದಕ್ಕೆ ಅಸಮರ್ಥ ಅನ್ನುವ ಕಾರಣಕ್ಕೆ, ನಾನು ದುರ್ಬಲ ಅನ್ನುವ ಕಾರಣಕ್ಕೆ. ಆದರೆ ಒಬ್ಬ ಕವಿ ಹೇಳ್ತಾನೆ, ನಿನಗೆಷ್ಟು ಸಾಧ್ಯವೋ ಅಷ್ಟು ಸಾಗು, ಅಷ್ಟೇ ಸಾಕು, ನಿನ್ನನ್ನು ಅದು ಉದ್ಧರಿಸತ್ತೆ ಅಂತ. ಅನುಗಂತುಂ ಸತಾಂ ವರ್ತ್ಮ ಕೃತ್ಸ್ನಂ ಯದಿ ನ ಶಕ್ಯತೆ ಸ್ವಲ್ಪಮಪ್ಯನುಗಂತವ್ಯಂ ಮಾರ್ಗಸ್ಥೋ ನ ಅವಸೀದತಿ. ದೊಡ್ಡವರ ದಾರಿಯ ಕೊನೆಯವರೆಗೆ ಸಾಗೋದಕ್ಕಾಗೋದಿಲ್ಲ ಅಂತಂದರೆ ಎಷ್ಟಾಗತ್ತೋ ಅಷ್ಟು ಸಾಗು. ಯಾಕೆಂದರೆ ನೀನು ಅದೇ ದಾರಿಯಲ್ಲಿದೆಯಲ್ಲ, ಒಳ್ಳೆಯ ದಾರಿಯಲ್ಲಿದೆಯಲ್ಲ, ಅಷ್ಟು ಸಾಕು, ಅದು ನೀನು ಹಾಳಾಗದಂತೆ ಮಾಡತ್ತೆ ಅಂತ. ಹಾಗಾಗಿ ಗುರಿ ತಲುಪಲಾಗದಿದ್ದರೂ, ಕೊನೆ ಮುಟ್ಟಲಾಗದಿದ್ದರೂ ಆ ದಾರಿಯಲ್ಲಿದ್ದರೆ ಸಾಕು, ಸನ್ಮಾರ್ಗದಲ್ಲಿ ಇದ್ದಾಗ ಅದು ನಮ್ಮನ್ನು ಹಾಳಂತೂ ಮಾಡೋದಿಲ್ಲ ಅಂತ ಈ ಕವಿ ಹೇಳ್ತಾನೆ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ 8050124365.